ನಮಸ್ಕಾರ. ಕ್ಲಸ್ಟರ್ ಮಟ್ಟದ FLN ಕಲಿಕಾ ಹಬ್ಬದ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗಾದರೆ ಬನ್ನಿ, ಹೆಚ್ಚು ತಡ ಮಾಡದೆ ವಿಡಿಯೋವನ್ನು ಶುರು ಮಾಡೋಣ. ಮನುಷ್ಯನ ದೇಹದಲ್ಲಿ ಎಷ್ಟು ಇಂದ್ರಿಯಗಳಿವೆ? ಉತ್ತರ ಆಪ್ಷನ್ ಬಿ 5. ಈ ಕೆಳಗಿನವುಗಳಲ್ಲಿ ಯಾವುದು ಪಂಚೇಂದ್ರಿಯ ಅಲ್ಲ? ಉತ್ತರ ಆಪ್ಷನ್ ಸಿ ಹೃದಯ. ಸೌರಶಕ್ತಿಯನ್ನು ನಾವು ಯಾವುದರಿಂದ ಪಡೆಯುತ್ತೇವೆ? ಉತ್ತರ ಆಪ್ಷನ್ ಎ ಸೂರ್ಯ. ಯಾವ ಪ್ರಾಣಿಯನ್ನು ಮರಳುಗಾಡಿನ ಹಡಗು ಎಂದು ಕರೆಯುತ್ತಾರೆ? ಉತ್ತರ ಆಪ್ಷನ್ ಡಿ ಒಂಟೆ. ಸೌರವ್ಯೂಹದಲ್ಲಿ ಎಷ್ಟು ಗ್ರಹಗಳಿವೆ?
Stranded in the open, dried out
ಉತ್ತರ ಆಪ್ಷನ್ ಬಿ 8.
lacking
ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು?
Staring down the barrel, waiting for the final gate.
ಉತ್ತರ ಆಪ್ಷನ್ ಬಿ ಹುಲಿ. ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು?
Moving with the motion, following the
ಉತ್ತರ ಆಪ್ಷನ್ ಬಿ ನವಿಲು. ಉಸಿರಾಟಕ್ಕೆ ಬೇಕಾಗುವ ಅನಿಲ ಯಾವುದು? ಉತ್ತರ ಆಪ್ಷನ್ ಬಿ ಆಮ್ಲಜನಕ. ಕರ್ನಾಟಕದ ರಾಜಧಾನಿ ಯಾವುದು? ಉತ್ತರ ಆಪ್ಷನ್ ಸಿ ಬೆಂಗಳೂರು. ಭಾರತದ ರಾಜಧಾನಿ ಯಾವುದು? ಉತ್ತರ ಆಪ್ಷನ್ ಎ ದೆಹಲಿ. ಭೂಮಿಯು ಶೇಕಡ ಎಷ್ಟು ಭಾಗ ನೀರಿನಿಂದ ಕೂಡಿದೆ?
ಉತ್ತರ ಆಪ್ಷನ್ ಡಿ 71%. ಕೆಳಗಿನವುಗಳಲ್ಲಿ ಯಾವುದು ಸಾಕುಪ್ರಾಣಿ ಅಲ್ಲ? ಉತ್ತರ ಆಪ್ಷನ್ ಎ ಆನೆ. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.